ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀಶುಕ ಉವಾಚ. ಏಕಾದಶ್ಯಾಂ ನಿರಾಹಾರಃ ಸಮಭ್ಯರ್ಚ್ಯ ಜನಾರ್ದನಂ ಸ್ನಾತುಂ ನಂದಸ್ತು ಕಾಲಿಂದ್ಯಾಃ ದ್ವಾದಶ್ಯಾಂ ಜಲಮಾವಿಶತ್. ಶ್ರೀಶುಕ ಉವಾಚ. ಏಕಾದಶ್ಯಾಂ ನಿರಾಹಾರಃ ಸಮಭ್ಯರ್ಚ್ಯ ಜನಾರ್ದನಂ ಸ್ನಾತುಂ ನಂದಸ್ತು ಕಾಲಿಂದ್ಯಾಃ ದ್ವಾದಶ್ಯಾಂ ಜಲಮಾವಿಶತ್. ಸ್ವಸ್ತ್ಯಸ್ತು. ಅಶೇಷಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಮ್ ಅದ್ಯ ಕಥಾ ಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ. ಶ್ರೀಕೃಷ್ಣ ಪರಮಾತ್ಮ ಭಕ್ತರಿಗೆ ಬಂದ ಕಷ್ಟಗಳನ್ನೆಲ್ಲ ಕಳೆಯುತ್ತಾ ಇಂದ್ರದೇವರು ಕೃಷ್ಣ ಪರಮಾತ್ಮನನ್ನು ಸರ್ವೋತ್ತಮ ಎಂಬುದಾಗಿ ತಿಳಿದು ಸದಾಕಾಲದಲ್ಲಿ ಉಪಾಸನೆ ಮಾಡುವ ದೇವತೆಗಳು, ಎಲ್ಲ ದೇವತೆಗಳಿಗೆ ರಾಜರಾಗಿ ಇಂದ್ರರಾಗಿ ದೇವತೆಗಳಿಗೆಲ್ಲ ಸನ್ಮಾರ್ಗದಲ್ಲಿ ನಡೆಸಿಕೊಂಡು ಹೋಗುವಂತಹ ನಮ್ಮೆಲ್ಲರ ಮನಸ್ಸನ್ನು ಸನ್ಮಾರ್ಗದಲ್ಲಿ ನಡೆಸುವ ದೇವತೆಗಳು ಇಂದ್ರದೇವರು, ಮನಸ್ಸಿಗೆ ಅಭಿಮಾನಿಗಳು. ಪರಮಾತ್ಮನ ಪ್ರೀತಿಗಾಗಿ ನಾವ್ಯಾರೇ ಯಜ್ಞ ಮಾಡಬೇಕು ಅಂತಂದರೆ ಅದನ್ನು ಮಾಡಿಸುವವರೇ ಇಂದ್ರದೇವರು ಅಂತ ಇತರೆಯೋಪನಿಷತ್ತಿನ ಭಾಷ್ಯದಲ್ಲಿ ಶ್ರೀಮದ್ ಆಚಾರ್ಯರು ಹೇಳ್ತಾರೆ. ಯಜ್ಞಕರ್ಮಣ್ಯ ಇಂದ್ರಃ. ಯಜ್ಞ ಮಾಡಬೇಕು ಅನ್ನುವ ಒಂದು ಭಾವನೆ ಉಂಟಲ್ಲ, ದೇವರ ಪ್ರೀತ್ಯರ್ಥವಾಗಿ ನಾವು ಯಜ್ಞ ಮಾಡಬೇಕು, ದೇವರನ್ನು ಯಜ್ಞದಿಂದ ಸಂತೈಸಬೇಕು. ಆ ಭಾವನೆ ನಮ್ಮಲ್ಲಿ ಬರೋದೇ ಇಂದ್ರದೇವರ ಪ್ರೇರಣೆಯಿಂದ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ನಮ್ಮ ಮನಸ್ಸಿನೊಳಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ಗಳಿವೆ, ಒಂದೊಂದನ್ನು ಒಬ್ಬೊಬ್ಬರು ಮಾಡ್ತಾರೆ. ನಮಗೆ ಭಗವಂತನಲ್ಲಿ ಶ್ರದ್ಧೆ ವಿಶೇಷವಾಗಿ ಬರಬೇಕು, ಬ್ರಹ್ಮದೇವರು ಕೊಡಬೇಕು. ಯಜ್ಞ ಮಾಡಬೇಕು ಅನ್ನುವ ಇಚ್ಛೆ ಬರಬೇಕು, ಅದನ್ನು ಇಂದ್ರದೇವರು ಕೊಡಬೇಕು. ಪುರಾಣ ಮೊದಲಾದವುಗಳ ಶ್ರವಣ ಮಾಡುವ ಅಪೇಕ್ಷೆ ನಮಗಾಗಬೇಕು ಅಂದರೆ ಶೇಷದೇವರು ಅದನ್ನು ಕೊಡಬೇಕಂತೆ. ಹೀಗೆ ಮನಸ್ಸಿನ ಬೇರೆ ಬೇರೆ ತರಹದ ಭಾವನೆಗಳನ್ನು ನೀಡುವುದಕ್ಕೆ ಬೇರೆ ಬೇರೆ ದೇವತೆಗಳಿದ್ದಾರೆ.
ಹಾಗೆ ದೇವರಿಗಾಗಿ ಯಜ್ಞ ಮಾಡುವ ಪ್ರೇರಣೆಯನ್ನೇ ಮಾಡುವ ಇಂದ್ರದೇವರು ಎಲ್ಲರಿಗೂ, ಅದೇ ದೇವರು ತಾನೇ ಸ್ವತಃ ನಿಂತು ತನ್ನ ಪ್ರೀತಿಗಾಗಿ ಯಜ್ಞ ಮಾಡಿ ಅಂತ ಮಾಡಿಸಿಕೊಂಡಾಗ ಯಾಕೆ ವಿಘ್ನ ಮಾಡ್ತಾರೆ? ಹಾಗೆ ವಿಘ್ನ ಮಾಡುವುದು ಅವರ ಸ್ವಭಾವ ಅಲ್ಲ. ಆದರೆ ಅಂತಹ ಇಂದ್ರದೇವರಂತಹ ಮಹಾನುಭಾವರಿಗೂ, ಸದಾ ಭಗವಂತನ ಧ್ಯಾನಾಸಕ್ತರಾದವರಿಗೂ, ಅಖಂಡವಾಗಿ ಪರಮಾತ್ಮನ ಉಪಾಸನೆಯನ್ನು ಮಾಡುವುದರೊಳಗೇ ಇದ್ದವ ತತ್ವಾಭಿಮಾನಿ ದೇವತೆಗಳಿಗೂ ಕದಾಚಿತ್ ಈ ತರಹದ ವಿಸ್ಮೃತಿಯಾಗ್ತದೆ, ಅಸುರಾವೇಶ ಮೂಲಕವಾಗಿ ಅಂಥವರಿಂದಲೂ ಅಪರಾಧವಾಗ್ತದೆ ಅಂದರೆ ನಮ್ಮಂಥವರು ಎಷ್ಟು ಜಾಗರೂಕರಾಗಿರಬೇಕು, ಇದನ್ನು ನಮಗೆ ತಿಳಿಸುವುದಕ್ಕೆ ಭಾಗವತ ಕಥೆ ಹೇಳುತ್ತದೆ. ಇಂದ್ರದೇವರ ಬಗ್ಗೆ ತಿರಸ್ಕಾರದ ಬುದ್ಧಿಯನ್ನು ಹುಟ್ಟಿಸುವುದಕ್ಕಲ್ಲ. ನಮಗೆ ಗೊತ್ತಿದ್ದಷ್ಟು ಗೊತ್ತಿಲ್ಲೇನ್ರಿ ಇಂದ್ರದೇವರಿಗೆ ಅಂತ ಅನ್ನಬಾರದು. ಕೃಷ್ಣನನ್ನು ಎಂದೋ ಒಮ್ಮೆ ನಾವು ಸ್ಮರಣೆ ಮಾಡ್ತೇವೆ ಭಾಗವತ ಕೇಳುವಾಗ, ಕೃಷ್ಣನ ಪ್ರತಿಮೆಯ ಎದುರಿಗೆ ನಿಂತಾಗ. ಪ್ರಾರಬ್ಧ ಕರ್ಮವಶಾತ್, ಅಂದರೆ ಒಳ್ಳೆಯ ಪ್ರಾರಬ್ಧ ಇದ್ದದ್ದರಿಂದ ಏನಾದರೂ ಕೃಷ್ಣನ ಪ್ರತಿಮೆಯ ಎದುರಿಗೆ ನಿಂತಿದ್ರೆ, ಕೃಷ್ಣನ ಗುಡಿಗೆ ಹೋಗಿದ್ರೆ, ಉಡುಪಿಗೆ ಹೋಗಿದ್ರೆ, ದರ್ಶನವಾಗಿದ್ದರೆ ಕೃಷ್ಣ ಅಂತೇವೆ ಅಷ್ಟೇ. ಕ್ಷಣ ಬಿಡದೆ ಕೃಷ್ಣನ ಸ್ಮರಣೆಯಲ್ಲಿದ್ದವರು ದೇವತೆಗಳು. ಇಡೀ ಜಗತ್ತಿನ ತುಂಬ ವ್ಯಾಪ್ತನಾದ ಪರಮಾತ್ಮನನ್ನು ಕಣಕಣಗಳಲ್ಲಿ ಕಾಣುವವರು ಆ ದೇವತೆಗಳು. ಅಂಥವರಿಗೆ ಯಾವಾಗೋ ಒಂದು ಸಂದರ್ಭದೊಳಗೆ ಈ ರೀತಿ ವಿಸ್ಮೃತಿಯಾಗ್ತದೆ, ಮತ್ತೆ ತತ್ಕ್ಷಣದಲ್ಲಿ ಭಗವಂತ ಅವರನ್ನು ಉದ್ಧಾರ ಮಾಡಿಬಿಡ್ತಾನೆ. ನಮ್ಮಂತೆ ಅವರು ಅಂತ ಸರ್ವಥಾ ತಿಳಿಯಬಾರದು. ಆದರೆ ಅಂಥವರಿಗೆ ಅಷ್ಟೂ ಬರುವುದು ಬೇಡ ಅಂತ ಮತ್ತೆ ಪರಮಾತ್ಮ ಅವರಿಗೆ ಪಾಠ ಕಲಿಸ್ತಾನೆ. ಹೀಗೆ ತಿಳಿಯಬೇಕು ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಹಾಗೆ ಪರಮಾತ್ಮ ಅದ್ಭುತವಾದ ರೀತಿಯಲ್ಲಿ ಗೋವರ್ಧನ ಪರ್ವತವನ್ನು ಉದ್ಧಾರ ಮಾಡಿದ. ವಾದಿರಾಜಸ್ವಾಮಿಗಳಂತಾರೆ, ಸಾಹಿತ್ಯದ ದೃಷ್ಟಿಯಿಂದ ಇದು ನೋಡುವವರಿಗೆ ಹೇಗೆ ಕಾಣಿಸ್ತು ಅಂದರೆ, ಮುಂದೆ ಕೃಷ್ಣ ಇನ್ನು ಸ್ವಲ್ಪ ದಿವಸಕ್ಕೆ ಚಾಣೂರ ಮುಷ್ಟಿಕರ ಜೊತೆಗೆ ಮಲ್ಲಯುದ್ಧ ಮಾಡಬೇಕಾಗಿದೆ. ಮಲ್ಲಯುದ್ಧ ಮಾಡೋಕ್ಕಿಂತ ಮೊದಲಿಗೆ ಆ ಮಲ್ಲರು ಮೊದಲಿಗೆ ವ್ಯಾಯಾಮ ಮಾಡ್ತಾರೆ, ಅದೇನೋ ಅಂತಾರಲ್ಲ, ಡಂಬಲ್ಸೋ ಏನೋ ಅಂತಾರಲ್ಲ, ಹಾಗೆ ಕೃಷ್ಣ ವ್ಯಾಯಾಮ ಮಾಡೋದಕ್ಕೆ ಇದೊಂದು ಕಲ್ಲು ಹಿಡ್ಕೊಂಡು ಹಂಗೆ ಕಾಣಿಸ್ತಂತೆ. ವ್ಯಾಯಾಮ ಮಾಡಿ ಗಟ್ಟಿಮುಟ್ಟಿ ತಯಾರಾಗಿ ಇನ್ನು ಹೋಗಿ ಮಲ್ಲಯುದ್ಧಕ್ಕೆ ಸಿದ್ಧ ಆಗಲಿಕ್ಕೆ ಮಾಡಿದ್ದು ಅಷ್ಟು ಲೀಲಾಜಾಲವಾಗಿ ಕೃಷ್ಣ ಎತ್ತಿದ ಅಂತ ಹೇಳುವ ಅಭಿಪ್ರಾಯದಲ್ಲಿ ಹೇಳ್ತಾರೆ. ಅಂತೂ ಪರಮಾತ್ಮ ಅದನ್ನು ಮಾಡಿ ಇಂದ್ರದೇವರಿಗಿಂತಲೂ ತಾನು ಉತ್ತಮ, ಪೂರ್ವ ದಿಕ್ಪಾಲಕರಾದ ಇಂದ್ರದೇವರು, ತ್ರೈಲೋಕ್ಯಾಧಿಪತಿಗಳಾದ ಪತಿಗಳಾದ ಇಂದ್ರದೇವರು ತನ್ನ ಕಾಲಿಗೆ ಬಿದ್ದರು ಅಂತ ತೋರಿಸಿಕೊಂಡ. ಇನ್ನು ಮುಂದೆ ವರುಣದೇವರು ಪರಮಾತ್ಮನಿಗೆ ಶರಣಾದದ್ದು, ನತಮಸ್ತಕರಾದದ್ದು, ಅದನ್ನೂ ಗೋಪಾಲಕರಿಗೆ ತೋರಿಸ್ತಾನೆ. ನನ್ನನ್ನು ದೇವೋತ್ತಮ ಎಂಬುದಾಗಿ ಉಪಾಸನೆ ಮಾಡಿ ಧನ್ಯರಾಗಿರಿ ಅಂತ. ಏಕಾದಶಿ ನಿರಾಹಾರ ಉಪವಾಸ ಮಾಡಿದ್ದಾನೆ ವಸುದೇವ. ಇದು ಇತ್ತೀಚೆಗೆ ನೀವು ಬಹಳ ಜೋರು ಮಾಡಿದ್ದೀರಿ, ಮೊದಲೆಲ್ಲಾರು ಉಪವಾಸ ಬಹಳ ಮಾಡ್ತಿದ್ದಿಲ್ಲ ಅಂತ ತಿಳ್ಕೊಬೇಡ್ರಿ. ನಂದ ಉಪವಾಸ ಮಾಡಿದ್ದಾನೆ. ನಿರಾಹಾರ ಉಪವಾಸವನ್ನು ಮಾಡಿರತಕ್ಕಂತಹ ನಂದ ಕೃಷ್ಣನಿಗೆ ವಿಶೇಷವಾದ ಪೂಜೆಯನ್ನು ಮಾಡಿ ಸ್ನಾನ ಮಾಡೋದಕ್ಕೆ ಅಂತ ಯಮುನಾ ನದಿಗೆ ಹೋಗಿದ್ದಾನೆ. ಸ್ನಾನ ಮಾಡುವ ಕಾಲಕ್ಕಿಂತಲೂ ಪೂರ್ವದಲ್ಲೇನೆ ಸ್ನಾನಕ್ಕೆ ಹೋದದ್ದರಿಂದ ವರುಣದೇವರ ಆದೇಶದ ಪ್ರಕಾರ ಒಬ್ಬ ಜಲಚರ, ಅರ್ಥಾತ್ ವರುಣನ ಅಭಿಪ್ರಾಯವನ್ನು ತಿಳಿದುಕೊಂಡು ಅವರು ಅದಕ್ಕಾಗೇನೇ ಇರ್ತಾರೆ. ಅಲ್ಲಿರುವಂತಹ ಜಲಚರ ಪ್ರಾಣಿಗಳು ಆ ನಂದನನ್ನು ಹಿಡಿದುಕೊಂಡು ಕರೆದುಕೊಂಡು ಹೋಗಿವೆ. ಅವನು ಕರೆದುಕೊಂಡು ಹೋದ ಕ್ಷಣಕ್ಕೆ ಹಾಹಾಕಾರ ಆಗಿದೆ. ನಂದ ನೀರಿನೊಳಗೆ ಹೋದವನ ಮೇಲೆ ಬರಲೇ ಇಲ್ಲ ಅಂತ ಕೃಷ್ಣ ಪರಮಾತ್ಮನಿಗೆ ಬಂದು ಶರಣು ಹೋಗಿದ್ದಾರೆ. ನೇರವಾಗಿ ಕೃಷ್ಣ ನೀರಿನೊಳಗೆ ಹೋಗಿ ವರುಣಲೋಕಕ್ಕೆ ಹೋಗಿ ವರುಣದೇವರ ಎದುರಿಗೆ ನಿಂತಾಕ್ಷಣಕ್ಕೆ ಸಿಂಹಾಸನದಿಂದ ಇಳಿದು ಬಂದು ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ವರುಣದೇವರಂತಾರೆ, ನಮಸ್ಕಾರ ಮಾಡಿ, ಅಜಾನತಾ ಮಾಮಕೇನ ಮೂಢೇನ ಅಕಾರ್ಯವೇದಿನ, ಏನು ಮಾಡಬೇಕು ಏನು ಬಿಡಬೇಕು ಗೊತ್ತಿಲ್ಲ ಅವನಿಗೆ. ಸಾಕ್ಷಾತ್ ಜಗನ್ನಾಯಕನಾದ ನಿನ್ನ ತಂದೆಯನ್ನು ದೂರದಿಂದ ನಮಸ್ಕಾರ ಮಾಡಿ ಬರೋದು ಬಿಟ್ಟು ಅವನನ್ನು ಎಳೆದುಕೊಂಡು ಬಂದಿದ್ದಾನೆ, ಕ್ಷಮಾ ಮಾಡಬೇಕು. ಗೋವಿಂದ ನಿಯತಾಮೇಶ ಪಿತಾತೆ ಪಿತೃವತ್ಸಲಃ ಮಮಾಪ್ಯನುಗ್ರಹಂ ಕೃಷ್ಣ ಕರ್ತುಮರ್ಹಸ್ಯ ಶೇಷದೃಕ್. ನನ್ನ ದೊಡ್ಡ ಭಾಗ್ಯ, ನನ್ನ ಶಿಷ್ಯ ತಪ್ಪು ಮಾಡಿದ, ನಿನ್ನನ್ನು ಕರ್ಕೊಂಡು ನಿಮ್ಮ ತಂದೆಯನ್ನು ಕರೆದುಕೊಂಡು ಬರಬಾರದಾಗಿತ್ತು, ಕರೆದುಕೊಂಡು ಬಂದಿದ್ದಾನೆ. ಆದರೆ ನನಗೆಂದು ದೊಡ್ಡ ಅನುಗ್ರಹ ಆಯಿತು, ನಿನ್ನ ದರ್ಶನವಾಯಿತಲ್ಲ ಈ ನಿಮಿತ್ತದಿಂದ ಅಂತ ಹೇಳಿ ನಮಸ್ಕಾರ ಮಾಡಿ ಅವನನ್ನು ಕೊಟ್ಟು ಕಳಿಸ್ತಾರೆ. ಆಗ ಗೋಪಾಲಕರಿಗೆ ಈ ಎಲ್ಲ ಸುದ್ದಿಯನ್ನು ನಂದ ಹೇಳಿದ ಮೇಲೆ ಅವರಿಗೆ ಮತ್ತಷ್ಟು ವಿಶ್ವಾಸ ಬಂದಿದೆ. ಇವನು ಸಾಮಾನ್ಯನಲ್ಲ, ಸಾಕ್ಷಾತ್ ಭಗವಂತ ಎಂಬಂತಹ ಬುದ್ಧಿ ಅವರಿಗೆ ಬಂದಿದೆ. ಅದು ಬಂದಾದ ಮೇಲೆ ಕೃಷ್ಣ ಅಂದ, ಇವರು ಮತ್ತಿದೇ ಬೆಣ್ಣೆ, ಇದೇ ಹಾಲು, ಇದೇ ಮೊಸರು ಕಡಿಯೋದು, ಇದೇ ಹೊಲ, ಇದೇ ಓಡಾಟದೊಳಗೇನೇ ಕಾಲ ಕಳೀತಾ ಇದ್ದಾರೆ. ಇವರಿಗೇನು ತತ್ವ, ಯಾವುದು ಕೊನೆಗೆ ನಾವು ಹೊಂದಬೇಕಾದ ಗತಿ, ಅದರ ಬಗ್ಗೆ ಪರಿಚಯ ಇಲ್ಲ, ಅದರ ಬಗ್ಗೆ ಶ್ರದ್ಧೆ ಇಲ್ಲ, ಅದಕ್ಕೇನು ಮಾಡಬೇಕು ಅಂತ ತನ್ನ ಲೋಕವನ್ನೇ ತೋರಿಸಿದ್ದಾನೆ. ಗೋಪಾಲಕರೆಲ್ಲ ಮಹಾಮಹಾ ದೇವತೆಗಳ ಅವತಾರ ಅವರು, ಮಹಾನುಭಾವರು, ಯೋಗ್ಯತಾಶಾಲಿಗಳು. ಹೀಗಾಗಿ ದೇವರು ತೋರಿಸ್ತಾನೆ, ಇದು ನೋಡ್ರೆ ವೈಕುಂಠ ಹೀಗಿದೆ ಅಂತ. ನಾರದರಿಗೆ ಹೇಗೆ ವೈಕುಂಠದ ದರ್ಶನ ಮಾಡಿಸ್ತಾನೆ, ಅಥವಾ ಇನ್ನನೇಕ ವಿಧವಾದ ದೇವತೆಗಳಿಗೆ ಬೇರೆ ಬೇರೆ ಪ್ರಸಂಗಗಳಲ್ಲಿ ವೈಕುಂಠದ ದರ್ಶನ ಮಾಡಿಸ್ತಾನೆ, ಹಾಗೆ ಇವರಿಗೆ ಆ ವೈಕುಂಠವನ್ನು ಇಲ್ಲಿ ನಿಂತಲ್ಲೇನೆ ವೈಕುಂಠ ಹೇಗಿರ್ತದೆ ಅಂತ ತೋರಿಸ್ತಾನೆ. ದರ್ಶಯಾಮಾಸ ಲೋಕಂ ಸ್ವಂ ಗೋಪಾನಾಂ ತಮಸಃ ಪರಂ ಸತ್ಯಂ ಜ್ಞಾನಮನಂತಂ ಯದ್ ಬ್ರಹ್ಮಜ್ಯೋತಿಃ ಸನಾತನಂ. ಅಂತಹ ಶ್ರೇಷ್ಠವಾಗಿರತಕ್ಕಂತಹ ಆ ಬ್ರಹ್ಮಲೋಕವನ್ನು ಅವರು ನೋಡಿ ಧನ್ಯರಾಗಿದ್ದಾರೆ. ಈ ಲೋಕವನ್ನು ನೀವು ಹೊಂದಬೇಕು, ಸಾಧನೆ ಮಾಡಬೇಕು. ಇದು ಸುಮ್ಮನೆ ದೂರದಿಂದ ಹೀಗಿರ್ತದೆ ಅಂತ ನಿಮಗೆ ತೋರಿಸಿದ್ದೇನೆ. ಇಂತಹ ಲೋಕವನ್ನು ಹೊಂದಬೇಕಾದರೆ ಅಖಂಡವಾಗಿ ನನ್ನ ಧ್ಯಾನ ಮಾಡಬೇಕು, ನಿಷ್ಕಾಮ ಕರ್ಮಗಳನ್ನು ಮಾಡಬೇಕು, ಅಪರೋಕ್ಷ ಜ್ಞಾನವನ್ನು ಹೊಂದಬೇಕು. ಬರೀ ಲೌಕಿಕ ವಿಷಯಗಳಲ್ಲಿ ಆಸಕ್ತರಾಗಿ ಗೃಹಕರ್ಮಗಳಲ್ಲಿ ತೊಡಗಬೇಡಿ ಅಂತ ಆ ಎಲ್ಲ ಗೋಪಾಲಕರಿಗೆ ಪರಮಾತ್ಮ ಅನುಗ್ರಹ ಮಾಡಿದ್ದಾನೆ.
ಹೀಗೆ ಆ ಗೋಪಾಲಕರನ್ನು ಪರಮಾತ್ಮ ಉದ್ಧಾರ ಮಾಡಿ ಮತ್ತೊಂದು ಸಂದರ್ಭದಲ್ಲಿ ಬ್ರಹ್ಮದೇವರ ವರದಿಂದ ಉನ್ಮತ್ತನಾದ ಒಬ್ಬ ದೈತ್ಯ, ಅವನ ಜೊತೆಗೆ ಇನ್ನೂ ಅನೇಕ ಜನರಿದ್ದರು. ಅವನು ಗಿಡದ ರೂಪದಲ್ಲಿ ಬಂದು ಇಲ್ಲಿ ಬೆಳೆದಿದ್ದ. ವಿಷವೃಕ್ಷ, ಅದರ ಎಲೆ ಅದರ ಹಣ್ಣು ಏನು ತಿಂದರೂ ಸಾಯಬೇಕು, ಅದರ ಹತ್ರ ಹೋದರೆ ಅದರ ಗಾಳಿ ಬಡಿದ್ರೆ ಸಾಯಬೇಕು. ಆ ರೀತಿ ತನ್ನ ಮೈತುಂಬ ವಿಷ ತುಂಬಿಕೊಂಡಂತಹ ಒಂದು ವೃಕ್ಷ. ಆ ದೈತ್ಯನಿಗೆ ಬ್ರಹ್ಮದೇವರ ಉಗ್ರನಾದ ದೈತ್ಯ ಅವನು, ಬ್ರಹ್ಮದೇವರ ವರ ಇದೆ ಅವನಿಗೆ, ಅವಧ್ಯನಾಗುವಂತ. ಅವನ ಜೊತೆಗೆ ಇನ್ನನೇಕ ಜನರು ಸುತ್ತಮುತ್ತಲಿರುವಂತಹ ಎತ್ತಿನ ರೂಪದೊಳಗೆ ಆ ಗಿಡದ ಸುತ್ತಲೂ ಇದ್ದಾರೆ. ಬಂದವರಿಗೆಲ್ಲ ಇರಿದು ಕೊಲ್ತಾರೆ, ಅವರೂ ಕೂಡ ದೈತ್ಯರೇ. ಕೃಷ್ಣ ಪರಮಾತ್ಮ ಆ ವಿಷವೃಕ್ಷವನ್ನು ಛೇದನ ಮಾಡಿ ಅದೇ ವಿಷವೃಕ್ಷವನ್ನೇ ತೆಗೆದುಕೊಂಡು ಬಂದಂತಹ ಎಲ್ಲ ಎತ್ತಿನ ರೂಪದೊಳಗಿರುವ ದೈತ್ಯರನ್ನು ಸಂಹಾರ ಮಾಡಿ ನಿರೋಗಮಾಶು ಕೃತವಾನ್ ವ್ರಜಮಬ್ಜನಾಭ. ಶ್ರೀಮದಾಚಾರ್ಯರಂತಾರೆ, ಎಷ್ಟು ರೀತಿಯಿಂದ ವಿಪತ್ತುಗಳು, ಆಪತ್ತುಗಳು, ರೋಗಗಳು ಆ ಜನರಿಗೆ ಬರ್ತಾ ಇತ್ತೋ ಗೋಕುಲಕ್ಕೆ, ಅದನ್ನು ಪರಿಹಾರ ಮಾಡಿದ್ದಾನೆ. ಹೆಸರು ಚೆನ್ನಾಗಿದೆ, ಅವರು ಗೋಪಾಲಕರು, ಗೋಕುಲ. ಅದಕ್ಕೆ ಬಂದ ರೋಗವನ್ನೆಲ್ಲ ದೇವರು ನಾನಾ ರೀತಿಯಿಂದ ಬಂದರೂ ಅದನ್ನು ಪರಿಹಾರ ಮಾಡ್ತಾ ಹೋಗಿದ್ದಾನೆ. ಗೋ ಅಂದರೆ ವೇದಗಳು, ಗೋ ಅಂದರೆ ಶಾಸ್ತ್ರ. ಅಂತಹ ವೇದಗಳು, ಶಾಸ್ತ್ರಗಳು, ಭಗವಂತನ ವಾಣಿ, ಇದನ್ನು ಯಾರು ಪಾಲನೆ ಮಾಡ್ತಾರೆ, ಅದಕ್ಕಾಗಿ ಯಾರು ಜೀವನವನ್ನು ಮೀಸಲಿಡ್ತಾರೆ, ಆ ಭಗವಂತನ ಚಿಂತನೆಗಾಗಿ ಯಾರು ಕಾಲವನ್ನು ಕಳೀತಾರೆ, ಅಂತಹ ಗೋಪಾಲರಿಗೆ, ಅಂತಹ ಗೋಕುಲಕ್ಕೆ ಭಗವಂತ ರಕ್ಷಣೆ ನೀಡ್ತಾನೆ. ಗೋಗಳ ರಕ್ಷಣೆ ಮಾಡುವವರಿಗೂ ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಗೋ ಅಂದರೆ ಶಾಸ್ತ್ರಗಳು, ವೇದಗಳು, ಅವುಗಳನ್ನು ರಕ್ಷಣೆ ಮಾಡುವವರಿಗೂ ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಅವರಿಗೆ ಬಂದ ವಿಪತ್ತುಗಳನ್ನು, ಕಷ್ಟಗಳನ್ನು ದೂರ ಮಾಡ್ತಾನೆ ಎನ್ನುವುದನ್ನು ಈ ಒಂದು ಕಥೆಯ ಮೂಲಕವಾಗಿ ನಾವು ತಿಳಿಯಬಹುದು. ಒಟ್ಟಾರೆ ನಾವು ಇದರಂತೆ ಮುಂದೆ ಇನ್ನು ಕೇಶಿ, ವ್ಯೋಮ ಮೊದಲಾದ ಅನೇಕ ಅಸುರರನ್ನು ಪರಮಾತ್ಮ ಸಂಹಾರ ಮಾಡಿದ ಕಥೆಯೆಲ್ಲ ಬರ್ತದೆ. ಆ ಎಲ್ಲ ಕಥೆಗಳನ್ನು ನೋಡಿದರೆ ಭಗವಂತನ ಸರ್ವೋತ್ತಮತ್ವ ನಮಗೆ ಪೂರ್ಣವಾಗಿ ಸುದೃಢವಾಗ್ತದೆ. ಅದನ್ನು ಶ್ರೀಮದಾಚಾರ್ಯರು ತೋರಿಸ್ತಾರೆ. ಮೂಲ ಭಾಗವತದಲ್ಲಿ ನಮಗೆ ಬೇಗ ಸಿಗುವುದಿಲ್ಲ. ಯಾರು ಬಂದರೂ ಯಾರನ್ನು ಕೃಷ್ಣ ಕೊಂದ ಇಷ್ಟು ಮಾತ್ರ ನಮಗೆ ಭಾಗವತದಲ್ಲಿ ಸಿಗ್ತದೆ. ಇವರಿಗೆ ಯಾರ ವರ ಇತ್ತು, ಯಾಕೆ ಇವರಿಷ್ಟು ಉನ್ಮತ್ತರಾಗಿದ್ದರು, ಇಂತಹ ಸಾಮರ್ಥ್ಯ ಇವರಿಗೆ ಬಂತ ಹೇಗೆ, ಕೃಷ್ಣನೇ ಕೊಲ್ಲಬೇಕಾದ ಅಗತ್ಯ ಇತ್ತೇ ಅನ್ನುವುದು ನಮಗೆ ಅರ್ಥವಾಗುವುದಿಲ್ಲ. ಆದರೆ ಅದು ಶ್ರೀಮದಾಚಾರ್ಯರ ವಚನಗಳನ್ನು ನಾವು ನೋಡಿದಾಗ ನಾವು ಕಾಣುತ್ತೇವೆ. ಬ್ರಹ್ಮದೇವರು, ರುದ್ರದೇವರು, ರುದ್ರದೇವರ ಮಡದಿ ಪಾರ್ವತೀದೇವಿ, ಸ್ಕಂದ, ಗಣಪತಿ, ಹೀಗೆ ಇವರೆಲ್ಲರೂ ಅಪ್ಪ, ಮಗ, ಮೊಮ್ಮಕ್ಕಳು, ಸೊಸೆ ಎಲ್ಲರೂ ಕೂಡ ವರ ಕೊಟ್ಟಿದ್ದಾರೆ. ಬ್ರಹ್ಮದೇವರು ಕೊಟ್ಟಿದ್ದಾರೆ ಕೆಲವರಿಗೆ. ಈ ತರು ಗಿಡದ ರೂಪದಲ್ಲಿದ್ದಂತಹ ಈ ಉಗ್ರ ದೈತ್ಯನಿಗೆ ಬ್ರಹ್ಮದೇವರ ವರ ಇದೆ. ಅವನ ಅನುಚರರಿಗೆಲ್ಲ ಬ್ರಹ್ಮದೇವರ ವರ ಇದೆ.
ವ್ಯೋಮಾಸುರನಿಗೆ ಬ್ರಹ್ಮದೇವರ ವರ ಇದೆ. ಹೀಗೆ ಕೇಶಿ ಎಂಬಂತಹ ಅಸುರ, ಅದರಂತೆ ಹಿಂದೆ ಬಂದಂತಹ ತೃಣಾವರ್ತ, ಶಕಟ, ಪೂತನ, ಧುನಿ, ಚಮು ಇವರಿಗೆ ಪಾರ್ವತಿಯ ವರ ಇತ್ತು. ಧೇನುಕಾಸುರ ಕತ್ತೆಯ ರೂಪದೊಳಗಿದ್ನಲ್ಲ, ಅವನಿಗೆ ಗಣಪತಿಯ ವರ ಇದೆ. ಬಕಾಸುರನಿಗೆ ಸ್ಕಂದನ ವರ ಇತ್ತು. ಇಂತಹ ಬೇರೆ ಬೇರೆ ದೇವತೆಗಳ ವರ ಇದ್ದವರನ್ನೆಲ್ಲರನ್ನೂ ಕೂಡ ಕೃಷ್ಣ ಪರಮಾತ್ಮ ಸಂಹಾರ ಮಾಡುವ ಮೂಲಕ ಆ ಎಲ್ಲ ದೇವತೆಗಳು ನನ್ನ ಅಧೀನರು, ಅವರ ವರವನ್ನು ಮೀರುವ ಸಾಮರ್ಥ್ಯ ನನಗಿದೆ. ಶ್ರೀಮದಾಚಾರ್ಯರು ಪ್ರಾರಂಭದಲ್ಲಿ ಹೇಳ್ತಾರಲ್ಲ, ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ವರದೇಶರು, ವರವನ್ನು ಕೊಡುವುದರೊಳಗೆ ಭಾರೀ ಮುಖ್ಯರು, ಘಟಾನುಘಟಿಕರು ಅಂತ ಯಾರಿದ್ದಾರೆ ಅಂಥವರೆಲ್ಲರೂ ಕೊಟ್ಟ ವರಗಳನ್ನು ಕೂಡ ಪ್ರದಂ ಪ್ರಕರ್ಷೇಣ ದ್ಯತಿ, ಚೆನ್ನಾಗಿ ಕತ್ತರಿಸಿ ಹಾಕುವ ಸಾಮರ್ಥ್ಯ ದೇವರಿಗಿದೆ. ವರದೇಶರು ಇವರೆಲ್ಲ ಭಾರೀ ಭಾರೀ ವರವನ್ನು ಕೊಡತಕ್ಕಂತಹ ಮಹಾಮಹಾದೇವತೆಗಳು. ಇಂಥವರು ಕೊಟ್ಟ ವರಗಳನ್ನು ಕೂಡ ಪ್ರಕರ್ಷೇಣ ದ್ಯತಿ, ಚೆನ್ನಾಗಿ ನಾಶ ಮಾಡ್ತಾನೆ. ಸಾಯೋದೇ ಬೇಡ ಅಂತ ಅವರು ವರ ಕೊಟ್ಟರೆ ಕೊಂದೇ ಹಾಕ್ತಾನೆ. ಯಾಕೆಂದರೆ ಪ್ರಕರ್ಷೇಣ ದ್ಯತಿ ಅಂದರೆ ಚೆನ್ನಾಗಿ ಖಂಡನೆ ಮಾಡೋದು. ಸಾಯಬೇಡ ಅಂತ ವರ ಕೊಟ್ಟಿದ್ರು, ಸುಮ್ಮನೆ ಹೋಗಿ ಹೊಡೆದು ಬಂದ, ಬೀಳಿಸಿ ಬಂದ, ಹೀಗಲ್ಲ. ಅವರೇನು ಕೊಟ್ಟಾರ ಅದಕ್ಕೆ ಪೂರ್ಣ ಅಪೋಸಿಟ್ ಮಾಡುವ ಸಾಮರ್ಥ್ಯ ದೇವರಿಗಿದೆ. ಅದಕ್ಕೆ ಪ್ರದ ಅಂದರು ಶ್ರೀಮದಾಚಾರ್ಯರು. ವರದೇಶ ವರಪ್ರದಂ, ಅಂತಹ ಭಾರೀ ಸಾಮರ್ಥ್ಯ ತನ್ನಲ್ಲಿದೆ, ತಾನು ಸರ್ವೋತ್ತಮ ಅನ್ನುವುದನ್ನು ಸ್ಥಾಪನೆ ಮಾಡ್ತಾ ಇದ್ದಾನೆ. ಶ್ರೀಕೃಷ್ಣ ಪರಮಾತ್ಮ ತನ್ನ ಸೋದರ ಮಾವನ ಮಗಳು ನೀಲ ಅನ್ನುವವಳು ಪೂರ್ವಜನ್ಮದಲ್ಲಿ ತಪಶ್ಚರ್ಯ ಮಾಡಿರ್ತಾಳೆ. ನಾನು ಕೃಷ್ಣ ಪರಮಾತ್ಮನನ್ನು ಮದುವೆಯಾಗಬೇಕು ಅಂತ. ಸುಮ್ಮನೆ ತಪಶ್ಚರ್ಯ ಮಾಡಬೇರದೆ ಅದರ ಮೇಲೆ ಇನ್ನೂ ಒಂದು ಅವಳ ಅಪೇಕ್ಷೆ, ಕೃಷ್ಣ ಪರಮಾತ್ಮನ ನನ್ನನ್ನು ಮದುವೆಯಾಗಬೇಕು ಅಂದರೆ ಯಾವಾಗ ಆಗಬೇಕು ಅಂತಂದರೆ ಎಲ್ಲರಕ್ಕಿಂತಲೂ ಮೊದಲಿಗೆ ನನ್ನನ್ನು ಮದುವೆಯಾಗಬೇಕು. ಅವನು ಅನೇಕ ಜನರನ್ನು ಮದುವೆಯಾಗುವವನಿದ್ದಾನೆ ಅಂತ ಗೊತ್ತು ನನಗೆ. ಯಾವಾಗ ಹತ್ತರ ಎಲ್ಲಾರದ ಆದಮೇಲೆ ಆದ್ರಲ್ಲ, ಅಥವಾ ಮಧ್ಯದೊಳಗೆ ಮಾಡಿದ್ರಲ್ಲ, ಮೊದಲನೇ ಮದುವೆ ನನ್ನ ಮದುವೆ ಆಗಬೇಕು. ಆಮೇಲೆ ಅವನು ಬೇಕಾದಷ್ಟು ಮದುವೆಯನ್ನು ಮಾಡ್ಕೊಳ್ಳಿ, ನನಗೇನು ಅದರ ಅಭ್ಯಂತರ ಇಲ್ಲ, ನಾನು ಬೇಡ ಅನ್ನೋದಿಲ್ಲ, ಅವನು ಸರ್ವಸಮರ್ಥ, ಮಾಡಿಕೊಳ್ಳಿ. ಆದರೆ ಮೊದಲಿಗೆ ನನ್ನ ಮದುವೆ ಆಗಬೇಕು ಅಂತ ಅವಳು ತಪಸ್ಸು ಮಾಡ್ತಾಳೆ. ಯಾಕೆಂದರೆ ಸುಮ್ಮನೆ ದೇವರ ಮದುವೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮೀದೇವಿಗೆ ಮಾತ್ರ ಪರಮಾತ್ಮನ ಅಂಗಸಂಗ, ಉಳಿದವರಿಗೆ ಆಗಬೇಕು ಅಂದರೆ ಲಕ್ಷ್ಮೀದೇವಿಯ ಆವೇಶ ಬೇಕು. ಆ ಲಕ್ಷ್ಮೀದೇವಿಯ ಆವೇಶ ಬೇಕಾದರೆ ಶುದ್ಧಿ ಬೇಕು, ತಪಸ್ಸು ಬೇಕು. ತಪಸ್ಸು ಮಾಡಿ ದೇವರನ್ನು ಒಲಿಸಿಕೊಂಡು ಲಕ್ಷ್ಮೀ ಸನ್ನಿಧಾನವನ್ನು ತಂದುಕೊಂಡು ಪ್ರಾರ್ಥನೆ ಮಾಡಿ ಅವಳು ಹುಟ್ಟಿರ್ತಾಳೆ ಕೃಷ್ಣನ ಸೋದರ ಮಾವನ ಮಗಳಾಗಿ. ಸೋದರ ಮಾವ ಇದರ ಅರ್ಥ ಯಶೋಧಾದೇವಿಯ ಮತ್ತು ಸಹೋದರನಾದ ಕುಂಭಕ ಅಂತ, ಅವನ ಮಗಳು ನೀಲ, ಅವಳನ್ನು ಪರಮಾತ್ಮ ಅವಳ ಪ್ರಾರ್ಥನೆಗನುಗುಣವಾಗಿ ಎಲ್ಲರಿಗಿಂತಲೂ ಮೊದಲಿಗೇನೆ ಅವಳನ್ನು ತಾನು ಇನ್ನೂ ಉಪನಯನಕ್ಕಿಂತ ಮೊದಲೇ ಮದುವೆಯಾಗ್ತಾನೆ. ಆ ರೀತಿಯಾದ ಪ್ರಾರ್ಥನೆಗೆ ತಕ್ಕಂತೆ ಗೋಪಿಕಾ ಸ್ತ್ರೀಯರು ಇದರಂತೆ ಪರಮಾತ್ಮನಿಗೆ ವರ ಬೇಡಿರ್ತಾರೆ. ಗೋಪಿಕಾ ಸ್ತ್ರೀಯರು ಯಾರು? ಕೃಷ್ಣ ಪರಮಾತ್ಮ ಗೋಪಿಕಾ ಸ್ತ್ರೀಯರ ಜೊತೆಗೆ ರಾಸಕ್ರೀಡೆಯನ್ನು ಮಾಡಿದ, ರಾಸೋತ್ಸವವನ್ನು ಮಾಡಿದ ಎಂಬುದಾಗಿ ಹೇಳ್ತೀರಲ್ಲ, ಯಾರಿದು? ಇಂತಹ ಭಾಗ್ಯ ಯಾರಿಗೆ, ಯಾಕೆ ಕೊಟ್ಟ ಪರಮಾತ್ಮ ಅವರಿಗೆ? ಅದನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ. ಇವರು ದೇವಲೋಕದೊಳಗಿರತಕ್ಕಂತಹ ಅಪ್ಸರಾ ಸ್ತ್ರೀಯರು. ಆ ದೇವಲೋಕದೊಳಗಿರುವ ಅಪ್ಸರಾ ಸ್ತ್ರೀಯರಿಗೆ ಪರಮಾತ್ಮನ ಸಂಗ ಮಾಡಬೇಕು ಎಂಬ ಅಪೇಕ್ಷೆ ಇದ್ದಾಗ ಎಷ್ಟೋ ವರ್ಷಗಳವರೆಗೆ ತಪಸ್ಸು ಮಾಡಿ ವರ ಪಡೆದುಕೊಳ್ತಾರೆ. ಅವರು ಹೀಗೆ ಮಾಡಿರ್ತಾರೆ. ಅಗ್ರೇ ದ್ವಿಜತ್ವಗಮನ, ಕೃಷ್ಣ ಉಪನಯನ ಮಾಡುವ ಮೊದಲಿಗೇನೆ, ಸಂಸ್ಕಾರ ಮಾಡಿಕೊಳ್ಳುವ ಮೊದಲಿಗೇನೆ ನಮ್ಮ ಜೊತೆಗೆ ಸಂಘ ಮಾಡಬೇಕು ಅಂತ ಅವರ ತಪಸ್ಸು. ಅವನು ದೊಡ್ಡವನಾದ ಮೇಲೆ ಮುಂದೆ ಮದುವೆ ಮಾಡಿಕೊಳ್ಳೋದಿರಲಿ, ಆದರೆ ಸಣ್ಣ ವಯಸ್ಸಿನೊಳಗಿದ್ದಾಗಲೇ ಕೃಷ್ಣ ಪರಮಾತ್ಮನ ಅಂಗ ಸಂಘ ನಮಗಾಗಬೇಕು ಎಂಬುದಾಗಿ ಗೋಪಿಕಾ ಸ್ತ್ರೀಯರು ಪ್ರಾರ್ಥನೆ ಮಾಡಿರ್ತಾರೆ. ಯಾಕೆ ಹೀಗೆ ಮಾಡಿದ್ದಾರೆ ಅಂತ ಕಾರಣ ಕೊಟ್ಟಿಲ್ಲ ಶ್ರೀಮದಾಚಾರ್ಯರು. ಪ್ರಾಯ ಅವರ ಉದ್ದೇಶ ಹೀಗಿರಬಹುದು. ಇದರ ಬಗ್ಗೆ ಸರಿಯಾದ ತತ್ವವನ್ನು ಮೊದಲಿಗೆ ನಾವು ತಿಳಿಬೇಕು. ಅದನ್ನು ತಿಳಿದೇನೆ ಆಮೇಲೆ ಕಥೆ ಕೇಳಬೇಕು. ಗೋಪಿಕಾ ಸ್ತ್ರೀಯರು ಹೀಗೆ ಮಾಡುವುದಕ್ಕೆ, ಪ್ರಾರ್ಥನೆ ಮಾಡುವುದಕ್ಕೆ ಉದ್ದೇಶ ಏನು ಅಂದರೆ, ಕೃಷ್ಣ ಪರಮಾತ್ಮನಿಗೆ ಕಾಮ ಇಲ್ಲ, ಅವನಿಗೆ ಕಾಮದ ಬಾಧೆ ಇಲ್ಲ. ನಾವು ಭಕ್ತರು, ಅಪ್ಸರಾ ಸ್ತ್ರೀಯರು ಬೇರೆ ಬೇರೆ ತರಹದ ದೇವತೆಗಳ ಸಂಘವನ್ನು ಮಾಡಿಕೊಂಡು ನಮ್ಮ ದೇಹ ಅಪವಿತ್ರವಾದದ್ದು. ಯದ್ಯಪಿ ಅವರಿಗೆ ಅದು ಧರ್ಮ ಅಂತ ಹೇಳಿದ್ದಾರೆ ಶ್ರೀಮದಾಚಾರ್ಯರು. ಆದರೂ ಸಾಮಾನ್ಯರ ಸಂಘ ಮಾತ್ರ ಆಗಿದೆ, ಆ ಸರ್ವೋತ್ತಮನಾದ ಭಗವಂತನ ಸಂಘ ನಮಗಾಗಬೇಕು. ಇದು ನಮ್ಮ ಅಪೇಕ್ಷೆ. ಅದಕ್ಕಾಗಿ ನಾವು ತಪಸ್ಸು ಮಾಡ್ತೇವೆ. ಆದರೆ ಮುಂದೆ ಬರುವ ಜ್ಞಾನಿಗಳಿಗೆ ಇದು ತಿಳಿಯಲಿ, ದೇವರು ತಾನು ಅಪೇಕ್ಷೆ ಪಟ್ಟು ತನ್ನ ಕಾಮದಿಂದ ನಮ್ಮ ಸಂಘ ಮಾಡಿಲ್ಲ ಅಂತ ತಿಳಿಸೋದಕ್ಕೆ ಕೃಷ್ಣ ಚಿಕ್ಕ ವಯಸ್ಸಿನಲ್ಲೇನೆ ನಮ್ಮ ಸಂಘ ಮಾಡಿದ್ದಾನೆ ಅಂತಾದರೆ ಅವನಿಗೆ ಅಪೇಕ್ಷೆ ಇರಲಿಲ್ಲ ಅಂತನ್ನೋದು ಜನರಿಗೆ ಗೊತ್ತಾಗಲಿ. ಅದನ್ನೇ ದಾಸರು ಹೇಳಿದರು. 6 ವರ್ಷದವರು ಕೃಷ್ಣ, ಇವರು ಇಷ್ಟು ದೊಡ್ಡ ವರ್ಷದವರು, 16, 18 ವರ್ಷದವರು, 20 ವರ್ಷದವರು, ಇಂಥವರಿಗೆ ಕೃಷ್ಣ ಹೇಗೆ ವಾರಿಗೆ ಆಗ್ತಾನೆ ಅಂತ ದಾಸರು ತಮ್ಮ ಹಾಡಿನೊಳಗೆ ಹೇಳಿದ್ದಾರೆ. ಆ ಮಾತು ಮುಂದಿನ ಜ್ಞಾನಿಗಳಿಗೆ ದಾಸರಿಗೆ ಆಡೋದಕ್ಕೊಂದು ಅವಕಾಶ ಇರಲಿ ಅಂತ ಅನ್ನೋದಕ್ಕಾಗೇನೆ ಅಪ್ಸರಾ ಸ್ತ್ರೀಯರಂದರು ಅತೀ ಚಿಕ್ಕ ವಯಸ್ಸಿನಲ್ಲಿ ಉಪನಯನಕ್ಕಿಂತಲೂ ಮೊದಲಿಗೇನೆ ಕೃಷ್ಣನ ಸಂಘ ನಮಗಾಗಲಿ. ಸಣ್ಣ ಮಗು ಇದ್ದಾಗ, ಕೂಸಿದ್ದಾಗ, ಅರ್ಥಾತ್ ಸಣ್ಣ ವಯಸ್ಸಿನೊಳಗೆ ಅವನ ಸಂಘವಾಗುವುದರಿಂದ ಅವನು ಕಾಮಪೂರ್ವಕವಾಗಿ ಸಂಘ ಮಾಡಿದ್ದಾನೆ ಎಂಬ ಭ್ರಾಂತಿ ಜನರಿಗೆ ಬರುವುದು ಬೇಡ ಅಂತ ಅಪೇಕ್ಷೆ ಇತ್ತೋ ಏನೋ ಅನ್ನೋದಕ್ಕಾಗಿ ಅವರು ಹಾಗೆ ತಪಸ್ಸು ಮಾಡಿದ್ದಾರೆ. ಪರಮಾತ್ಮ ಅವರ ಜೊತೆಗೆ ಕ್ರೀಡೆಯನ್ನು ಮಾಡಿದ್ದಾನೆ ಎಂಬ ಕಥೆಯನ್ನು ಮುಂದೆ ವರ್ಣನೆ ಮಾಡ್ತಾರೆ. ಈ ಅಪ್ಸರಾಸ್ತ್ರೀಯರ ಬಗ್ಗೆ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ 12ನೇ ಅಧ್ಯಾಯದಲ್ಲಿ ಒಂದು ಮಾತು ಹೇಳ್ತಾರೆ. ಯಥೇಷ್ಟ ಭರ್ತೃಕಾಸ್ಸದಾ ಅನಾವೃತಾಹ ಎಂಬುದಾಗಿ ಅವರ ಬಗ್ಗೆ ಮಾತನಾಡುತ್ತಾರೆ. ಇದೇ ಮಾತು ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿಯೂ ಬರ್ತದೆ. ಅವರಿಗೆ ಅನಾವೃತ ಅಂತ ಕರೀತಾರೆ. ಯಥೇಷ್ಟ ಭರ್ತೃಕಾಹ, ಪರಮಾತ್ಮ ಅವರಿಗೆ ಅದೇ ತರಹದ ನಿಯಮವನ್ನೇ ಇಟ್ಟಿದ್ದಾನೆ. ಅವರಿಗೆ ಭರ್ತೃಗಳ ನಿಯಮ ಇಲ್ಲ, ಪತಿಗಳ ನಿಯಮ ಇಲ್ಲ. ದೇವಲೋಕದಲ್ಲಿದ್ದಂಥವರಿಗೆ ಯಥೇಷ್ಟ ಭರ್ತೃಕಾಹ ಅಂತ ಮೋಕ್ಷದಲ್ಲಿಯೂ ಕೂಡ ಅವರಿಗೆ ಮೋಕ್ಷ ಇದೆ. ಅಂತಹ ಅಪ್ಸರಾಸ್ತ್ರೀಯರಿಗೂ ಕೂಡ ಅಖಂಡವಾಗಿ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಿ ಅವರು ಮೋಕ್ಷವನ್ನು ಹೊಂದುತ್ತಾರೆ. ಹಾಗಾದರೆ ಅವರು ಮೋಕ್ಷವನ್ನು ಹೊಂದಬೇಕಾದರೆ ಜ್ಞಾನ ಇಲ್ಲದೆ ಬರೀ ಕಾಮದಿಂದ ಮೋಕ್ಷ ಹೊಂದುತ್ತಾರೆಯೇ ಅಂತ ಪ್ರಶ್ನೆ ಬರ್ತದೆ. ಭಾಗವತದ ಮಾತುಗಳಲ್ಲಿ ಹಾಗನಿಸ್ತದೆ. ಪರೀಕ್ಷಿತರು ಪ್ರಶ್ನೆ ಕೇಳಿದರು, ಬರೀ ಇವರು ವಿಷಯಾಸಕ್ತರಾದವರು, ಭೋಗದ ಅಪೇಕ್ಷೆಯನ್ನು ಮಾಡುವಂತಹವರು, ಇಂಥವರಿಗೆ ಮೋಕ್ಷ ಆಯ್ತು ಹೇಗೆ ಅಂತ. ಅದಕ್ಕೆ ಶುಕಾಚಾರ್ಯರು ಉತ್ತರ ಕೊಡ್ತಾರೆ, ಕೆಲವರಿಗೆ ದ್ವೇಷದಿಂದ, ಕ್ರೋಧದಿಂದ, ಕೆಲವರಿಗೆ ಕಾಮದಿಂದ, ನಾನಾ ರೀತಿಯಾಗಿ ಒಟ್ಟಾರೆ ಪರಮಾತ್ಮನಲ್ಲಿ ಮನಸ್ಸಿಟ್ಟರೆ ಸಾಕು ಮೋಕ್ಷವಾಗ್ತದೆ ಅಂತನ್ನೋ ಹಾಗೆ ಮೇಲ್ನೋಟಕ್ಕೆ ಅರ್ಥ ತೋರ್ತದೆ. ಅದಕ್ಕೆ ಶ್ರೀಮದಾಚಾರ್ಯರು ಬೇರೆ ಪ್ರಮಾಣಗಳ ವಚನವನ್ನು ಕೊಟ್ಟು ಆ ಮಾತಿನ ನಿಜವಾದ ಹೃದಯವನ್ನು ನಮಗೆ ತಿಳಿಸಿಕೊಡ್ತಾರೆ. ಸರ್ವಥಾ ಆ ರೀತಿಯಾಗಿ ತಿಳಿಯತಕ್ಕದ್ದಲ್ಲ. ಭಗವಂತನ ಜ್ಞಾನದಿಂದಲೇ ಮೋಕ್ಷ, ಜ್ಞಾನವಿಲ್ಲದೆ ಮೋಕ್ಷ ಇಲ್ಲ. ಇದು ಅತ್ಯಂತ ಸಿದ್ಧವಾದ ಮಾತು. ನಾಣ್ಯಃ ಪಂಥಾಹ ಅಯನಾಯ ವಿದ್ಯತೆ ಎಂಬುದಾಗಿ ವೇದ ಹೇಳುತ್ತದೆ. ಮೋಕ್ಷಕ್ಕೆ ಜ್ಞಾನವೇ ಇದು ಶುದ್ಧವಾದ ಮಾರ್ಗ. ಹಾಗಾದರೆ ಕಾಮದಿಂದ ಮೋಕ್ಷ ಆಯಿತು ಹೇಗೆ ಅಪ್ಸರಾ ಸ್ತ್ರೀಯರಿಗೆ? ಅವರು ಬರೀ ಕಾಮಿಗಳಲ್ಲ ಎಂಬುದಾಗಿ ಹೇಳ್ತಾರೆ ಶ್ರೀಮದಾಚಾರ್ಯರು. ಗೋಪಿಕಾ ಸ್ತ್ರೀಯರು ಮಾಡಿದ ಪ್ರಾರ್ಥನೆ, ಅವರು ಮಾಡಿದ ಸ್ತೋತ್ರ, ಅವುಗಳನ್ನೇ ಉದಾಹರಣೆ ಮಾಡಿ ಶ್ರೀಮದಾಚಾರ್ಯರು ತೋರಿಸಿಕೊಡ್ತಾರೆ. ಇವರು ಜ್ಞಾನಿಗಳಲ್ಲದೇ ಇದ್ದರೆ, ಪರಮಾತ್ಮನನ್ನು ಸರ್ವೋತ್ತಮ, ಕೃಷ್ಣನನ್ನು ಸರ್ವೋತ್ತಮ ಅಂತ ತಿಳಿದು ಉಪಾಸನೆ ಮಾಡದೇ ಇದ್ದರೆ ಈ ತರಹದ ಮಾತುಗಳನ್ನು ಆಡ್ತಾ ಇರಲಿಲ್ಲ ಎಂಬುದಾಗಿ ತೋರಿಸಿ ಶ್ರೀಮದಾಚಾರ್ಯರು ಅವರೆಲ್ಲ ಪರಮಾತ್ಮನ ಜ್ಞಾನಿಗಳೇ, ಅವರ ಅಪ್ಸರಾ ಸ್ತ್ರೀಯರು ದೇವಲೋಕದೊಳಗಿದ್ದವರು, ತಪಸ್ಸು ಮಾಡಿ ಬಂದವರು, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ಮುಕ್ತಿ ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಯಾರು ಹೇಗೆ ಮಾಡಬೇಕೋ ಹಾಗೆ ಮಾಡಬೇಕು. ಹಾಗಾದರೆ ಕಾಮದಿಂದಲೂ ಭಕ್ತಿಯನ್ನು ಮಾಡಿದರೆ ಮೋಕ್ಷವಾಗ್ತದೆ ಅಂದರೆ ಎಲ್ಲ ಸ್ತ್ರೀಯರು ಕೂಡ ಭಗವಂತನಲ್ಲಿ ಕಾಮವನ್ನು ಮಾಡಬಹುದೇ? ಹಾಗಾದರೆ ದೇವರು ಸರ್ವೋತ್ತಮ ಅಂತನ್ನುವ ರೀತಿಯೊಳಗೆ ಭಜನೆ ಮಾಡುವುದಲ್ಲದೆ ಪರಮಾತ್ಮನೇ ನಮ್ಮ ಪತಿ, ನಮ್ಮ ಗಂಡ ಅಂತ ಉಪಾಸನೆ ಮಾಡಬಹುದೇ? ಇನ್ನು ಕೆಲವು ಧರ್ಮಗಳಿವೆ, ಬೇರೆ ಧರ್ಮಗಳಲ್ಲಿ ದೇವರನ್ನೇ ಹೆಂಡತಿ ಅಂತ ಉಪಾಸನೆ ಮಾಡ್ತಾರೋ.
ಆ ತರಹದ ಕೆಲವು ದೇಶಗಳಲ್ಲಿ ಧರ್ಮಗಳಿವೆ, ಅವುಗಳಿರಲಿ. ಆದರೆ ಪರಮಾತ್ಮನನ್ನು ಪತಿ ಎಂಬುದಾಗಿ ಗೋಪಿಕಾ ಸ್ತ್ರೀಯರು ಉಪಾಸನೆ ಮಾಡಿದಂತೆ ಸಾಮಾನ್ಯ ಸ್ತ್ರೀಯರು ಉಪಾಸನೆ ಮಾಡಬಹುದೇ ಯಾರಾದರೂ ಅಂದರೆ ಮಾಡಿದರೆ ಮಹಾ ಅನರ್ಥವಿದೆ, ಬೇರೆಯವರು ಮಾಡಬಾರದು ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ಶ್ರೀಮದಾಚಾರ್ಯರು ವ್ಯವಸ್ಥೆಯನ್ನು ತಿಳಿಸಿಕೊಡ್ತಾರೆ. ಕೃಷ್ಣಕಾಮಾಸ್ತದಾ ಗೋಪ್ಯಃ ತ್ಯಕ್ತ್ವಾ ದೇಹಂ ದಿವಂಗತಾಃ ಸಮ್ಯಕ್ ಕೃಷ್ಣಂ ಪರಂ ಬ್ರಹ್ಮ ಜ್ಞಾತ್ವಾ ಕಾಲಾತ್ ಪರಂ ಯಯುಃ. ಕೃಷ್ಣನ ಮೇಲೆ ವಿಶೇಷವಾದ ಭಕ್ತಿ ಇರುವಂತಹ ಕಾಮಭಕ್ತಿ ಇರುವ ಗೋಪಿಕಾ ಸ್ತ್ರೀಯರು ಮೊದಲಿಗೆ ಸ್ವರ್ಗಕ್ಕೆ ಹೋದರು. ವಿಶೇಷವಾಗಿ ಮತ್ತೆ ಸ್ವರ್ಗದಲ್ಲಿ ಭಗವಂತನ ಧ್ಯಾನಾದಿಗಳನ್ನು ಮಾಡಿ ಪರಬ್ರಹ್ಮನನ್ನು ಚೆನ್ನಾಗಿ ತಿಳಿದು ಜ್ಞಾನದಿಂದಲೇ ಮೋಕ್ಷವನ್ನು ಹೊಂದಿದ್ದಾರೆ ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಬೇರೆ ಬೇರೆ ತರಹದ ಜೀವರು ಬೇರೆ ಬೇರೆ ರೀತಿಯಾಗಿ ಪರಮಾತ್ಮನನ್ನು ಉಪಾಸನೆ ಮಾಡಬೇಕು ಅಂತ ಹೇಳ್ತಾರೆ. ಕೆಲವರು ಸ್ನೇಹದಿಂದ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡುವವರು ದೇವತೆಗಳು, ಕಾಮದಿಂದ ಮಾಡತಕ್ಕಂಥವರು ಅಪ್ಸರಾ ಸ್ತ್ರೀಯರು. ಎಲ್ಲರೂ ಮಾಡತಕ್ಕದ್ದಲ್ಲ. ಅಪ್ಸರಾ ಸ್ತ್ರೀಯರಲ್ಲಿಯೂ ಎರಡು ಭಾಗಗಳಿವೆಯಂತೆ. ಕೆಲವರು ಉಳಿದ ಸ್ತ್ರೀಯರು ಮಾಡುವಂತೆ ಪರಮಾತ್ಮನನ್ನು ಕೇವಲ ಸರ್ವೋತ್ತಮ ಎಂಬುದಾಗಿ ಮಾತ್ರ ತಿಳಿದು ಉಪಾಸನೆ ಮಾಡಬೇಕೇ ಹೊರತು ಪತಿ ಎಂಬುದಾಗಿ ತಿಳಿದು ಉಪಾಸನೆ ಮಾಡುವ ಅಧಿಕಾರ ಇಲ್ಲ. ಕೆಲವು ಅಪ್ಸರಾ ಸ್ತ್ರೀಯರಿಗೆ ಆ ಯೋಗ್ಯತೆ ಇದೆ, ಆ ಅಧಿಕಾರ ಇದೆ. ಲಕ್ಷ್ಮೀದೇವಿಯ ಆವೇಶ ಮೂಲಕವಾಗಿ ಭಗವಂತನ ಸಂಗ ಮಾಡುವ ಯೋಗ್ಯತೆ ಅವರಿಗಿದ್ದದ್ದರಿಂದ ಅವರು ಮಾತ್ರ ತಮ್ಮ ಗುರುಗಳಿಂದ ತಮ್ಮ ಯೋಗ್ಯತೆಯನ್ನು ತಿಳಿದು ಆ ರೀತಿಯಾಗಿ ಉಪಾಸನೆ ಮಾಡಿದರೆ ಅವರಿಗೆ ಮಾತ್ರ ಭಗವಂತ ಸದ್ಗತಿ ಕೊಡ್ತಾನೆ. ಇನ್ಯಾರೇ ಹಾಗೆ ಉಪಾಸನೆ ಮಾಡಿದರೆ ಅವರಿಗೆ ತಮಸ್ಸಾಗುವುದು ನಿಶ್ಚಿತ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಹಾಗಾದರೆ ಏನಂತ ಉಪಾಸನೆ ಮಾಡಬೇಕು ಅದನ್ನು ಹೇಳ್ತಾರೆ. ಉಪಾಸ್ಯ ಶ್ವಶುರತ್ವೇನ ದೇವಸ್ತ್ರೀಣಾಂ ಜನಾರ್ದನ. ತಮ್ಮ ಮಾವ ಎಂಬುದಾಗಿ ಉಪಾಸನೆ ಮಾಡಬೇಕಂತೆ ದೇವತಾ ಸ್ತ್ರೀಯರೆಲ್ಲರೂ. ತಮ್ಮ ಪತಿಯೆಂದರು ದೇವತೆಗಳು, ಅವರಿಗೆ ತಂದೆ ಪರಮಾತ್ಮ, ತಮ್ಮ ಮಾವ ಅಂತ ಉಪಾಸನೆ ಮಾಡಬೇಕಂತೆ. ಅಪ್ಸರಾ ಸ್ತ್ರೀಯರು ಮಾತ್ರ ಜಾರ ಎಂಬುದಾಗಿ ಉಪಾಸನೆ ಮಾಡಬಹುದು. ಇನ್ನುಳಿದವರು ಬೇರೆ ಬೇರೆ ರೀತಿಯಾಗಿ ಲಕ್ಷ್ಮೀದೇವಿ ಗಂಡ ಅಂತ ಉಪಾಸನೆ ಮಾಡಬೇಕು, ಬ್ರಹ್ಮದೇವರು ತಮ್ಮ ತಂದೆ ಅಂತ ಉಪಾಸನೆ ಮಾಡಬೇಕಂತೆ. ಪಿತಾಮಹತೆಯ ಅನ್ಯೇಷಾಂ ತ್ರಿದಶಾನಾಂ, ಉಳಿದ ದೇವತೆಗಳು ನಮ್ಮ ಅಜ್ಜ ಅಂತ ಉಪಾಸನೆ ಮಾಡಬೇಕಂತೆ. ನಾವೇನು ಮಾಡಬೇಕು? ಪ್ರಪಿತಾಮಹ ಅಂತ ಉಪಾಸನೆ ಮಾಡಬೇಕು. ಪ್ರಪಿತಾಮಹೋ ಮೇ ಭಗವಾನ್ ಇತಿ ಸರ್ವಜನಸ್ಯತು. ಲಕ್ಷ್ಮೀದೇವಿ ಪತಿ ಅಂತ ಉಪಾಸನೆ ಮಾಡಬೇಕು, ಬ್ರಹ್ಮದೇವರು ತಂದೆ ಅಂತ ಉಪಾಸನೆ ಮಾಡ್ತಾರೆ, ಉಳಿದವರು ಪಿತಾಮಹ ಅಂತ ಉಪಾಸನೆ ಮಾಡ್ತಾರೆ. ನಾವೆಲ್ಲರೂ ಪರಮಾತ್ಮನನ್ನು ಪ್ರಪಿತಾಮಹ ಎಂಬುದಾಗಿ ಉಪಾಸನೆ ಮಾಡಬೇಕು. ಬ್ರಹ್ಮದೇವರು ಲಕ್ಷ್ಮೀದೇವಿ ಗುರು ಅಂತ ಉಪಾಸನೆ ಮಾಡ್ತಾರೆ, ಉಳಿದವರು ರುದ್ರಾದಿಗಳು ಆ ಪರಮಾತ್ಮನನ್ನು ಪರಮಗುರು ಎಂಬುದಾಗಿ ಉಪಾಸನೆ ಮಾಡ್ತಾರೆ. ನಾವೆಲ್ಲರೂ ಮೂಲಗುರು ಎಂಬುದಾಗಿ ಉಪಾಸನೆಯನ್ನು ಮಾಡಬೇಕು ಅಂತ ಈ ಸಂದರ್ಭದೊಳಗೆ ಉಪಾಸನೆಯ ಕ್ರಮವನ್ನು ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಹೀಗೇ ಉಪಾಸನೆ ಮಾಡಬೇಕೇ ಹೊರತು ಎಲ್ಲ ಸ್ತ್ರೀಯರು ಕೂಡ ಪರಮಾತ್ಮನನ್ನು ಲಕ್ಷ್ಮೀದೇವಿ ಉಪಾಸನೆ ಮಾಡುವಂತೆ ಪತಿ ಎಂಬುದಾಗಿ ಉಪಾಸನೆ ಮಾಡ್ತೇವೆ ಅಂದರೆ ಸರಿಯಲ್ಲ. ಅಪ್ಸರಾ ಸ್ತ್ರೀಯರಲ್ಲಿ ಕೆಲವರು ಮಾತ್ರ ಪರಮಾತ್ಮನನ್ನು ಜಾರ ಎಂಬುದಾಗಿ ಉಪಾಸನೆ ಮಾಡಿದರೂ ಕೂಡ ಅವರಿಗೆ ಯಾವ ವಿಧವಾದ ದೋಷ ಇಲ್ಲ ಅಂತ ತಿಳಿಸ್ತಾರೆ. ಆದ್ದರಿಂದ ಹಾಗೆ ಅವರು ಉಪಾಸನೆ ಮಾಡಿ ಗೋಪಿಕಾಸ್ತ್ರೀಯರು ಸದ್ಗತಿಯನ್ನು ಹೊಂದಿದ್ದಾರೆ ಎಂಬುದಾಗಿ ನಾವು ತಿಳಿಯಬೇಕು. ಶ್ರೀಕೃಷ್ಣ ಪರಮಾತ್ಮ ಅದ್ಭುತವಾಗಿರತಕ್ಕಂತಹ ವೇಣುಗಾನವನ್ನು ಮಾಡ್ತಾ ಇದ್ದಾನೆ. ಅವನ ವೇಣುಗಾನವನ್ನು ಕೇಳಿ ಚಂದ್ರೋದಯವಾದಾಗ ರಾತ್ರಿ ಕಾಲದಲ್ಲಿ ಪರಮಾತ್ಮ ಮಾಡುವ ವೇಣುಗಾನವನ್ನು ಕೇಳಿ ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನು ಬಿಟ್ಟು ಓಡಿ ಹೋಗ್ತಾ ಇದ್ದಾರೆ. ಎಲ್ಲಿದ್ದೇವೆ, ಏನು ಮಾಡ್ತಾ ಇದ್ದೇವೆ ಯಾವುದೂ ಅವರಿಗೆ ನೆನಪಿಲ್ಲ. ದುಹಂತ್ಯೋಭಿಯಯುಃ ಕಾಶ್ಚಿತ್ ದುಹಂ ಹಿತ್ವಾ ಸಮುತ್ಸುಕಾಹ. ಕೆಲವರು ಆಕಳನಿಂದ ಹಾಲು ಕರೀತಾ ಇದ್ದಾರೆ, ಅರ್ಧಕ್ಕೆ ಬಿಟ್ಟು ಹೋಗಿದ್ದಾರೆ. ಅಡಿಗೆ ಮಾಡುವವರು ಅರ್ಧಕ್ಕೆ ಬಿಟ್ಟಿದ್ದಾರೆ, ಬಡಿಸುವವರು ಅರ್ಧ ಬಡಿಸಿ ಬಿಟ್ಟು ಹೋಗಿದ್ದಾರೆ. ಮಕ್ಕಳನ್ನು ಆಡಿಸ್ತಾ ಇದ್ದಾರೆ ಕೆಲವರು, ಕೆಲವರು ಅಲಂಕಾರ ಮಾಡಿಕೊಳ್ತಾ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ. ವ್ಯತ್ಯಸ್ತಾಭರಣ, ಎಲ್ಲಿ ಏನು ಹಾಕ್ಕೊಳ್ಬೇಕು, ಕೈಯಲ್ಲಿ ಹಾಕಿಕೊಳ್ಳುವ ಆಭರಣ ಕಾಲಿಗೆ ಹಾಕ್ಕೊಂಡಿದ್ದಾರೆ, ಕಾಲಲ್ಲಿ ಹಾಕ್ಕೊಳ್ಳೋದು ಕೈಯಲ್ಲಿ ಹಾಕ್ಕೊಂಡಿದ್ದಾರೆ. ವಾದರಾಜರಂದರು ಕಾಲಿಗೆ ಹಾಕೋ ಆಭರಣ ಕೈಯೊಳಗೆ ಯಾಕೆ ಹಾಕೊಂಡು